ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾಗ್ಯ ಇಂಟರ್ವ್ಯೂಗೆ ಅಂತ ಬಂದಿರ್ತಾಳಲ್ವ ಒಂದು ಆಫೀಸಿಗೆ. ಅಲ್ಲಿ ಬಂದಾಗ ನೋಡಿ ಒಂದು ನಾಲ್ಕು ಜನ ಗಂಡ್ಮಕ್ಳು, ಒಂದಿಬ್ಬರು ಹೆಣ್ಮಕ್ಳು ಇರ್ತಾರೆ. ಅವರಲ್ಲಿ ಇಬ್ಬರು ಹೆಣ್ಮಕ್ಳು ಇರ್ತಾರಲ್ಲ, ಅವ್ರನ್ನ ಭಾಗ್ಯ ಮಾತಾಡಿಸ್ತಾಳೆ. ನೀವೇನು ಓದಿದ್ದೀರಾ ಅಂತ ಹೇಳಿಬಿಟ್ಟು, ನಾನು MBA graduate ಅಂಥೇಳಿ ಒಬ್ರು ಹೇಳ್ತಾರೆ. ಆಮೇಲೆ ಇನ್ನು ಅವ್ಳ ಪಕ್ಕದಲ್ಲಿ ಕುಂತವಳನ್ನ ಅವಳನ್ನು ಕೂಡ ಕೇಳ್ತಾರೆ. ಓ ಹೌದಾ ಅಂಥೇಳಿ ಶಾಕ್ ಆಗ್ತಾಳೆ ಭಾಗ್ಯ. ಮತ್ತು ಅವ್ರನ್ನೂ ಕೇಳಿದಾಗ ನಾನು MBA degree graduate, double degree graduate ಅಂತ ಹೇಳ್ಬಿಟ್ಟು ಹೇಳಿದಾಗ ಅವಳಿಗೆ ಇನ್ನೂ ಶಾಕ್ ಆಗುತ್ತೆ. ಇಷ್ಟೆಲ್ಲ ಓದೋದು ಬಂದಿದ್ದಾರೆ, ನಾನೇನು ಓದಿಲ್ಲಲ್ಲಪ್ಪ ಅಂಥೇಳಿ ಬಾಯ್ಬಿಟ್ಟು ಓ MBA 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 ಅಂಥೇಳಿ ತಡವಡಿಸ್ತಾ ಮಾತಾಡ್ತಾ ಇರ್ತಾಳೆ. ಆಗ ಎಲ್ಲರೂ ಇಂಟರ್ವ್ಯೂ ಕರೀತಾರೆ. ಬಾಯ್ಸ್ ಮೊದಲೇ ನಾಲ್ಕು ಜನ ಇರ್ತಾರಲ್ಲ, ಅವರೆಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಗಿ ಹೋಗಿ ಬರ್ತಾರೆ. ಹಾಗೆ ನಾವು ಭಾಗ್ಯಕ್ಕಿಂತ ಮುಂಚೆ ಹೋಗ್ದವನು ಹೋಗ್ತಾನೆ. ಆ ಹುಡುಗನ್ನೇ ಕನ್ನಿಕಾ ಹೇಳಿ ಕಳಿಸಿರ್ತಾಳೆ, ಇವನ್ನೇ ಸೆಲೆಕ್ಟ್ ಮಾಡಬೇಕು MD ಪೋಸ್ಟಿಗೆ ಅಂತ ಹೇಳಿಬಿಟ್ಟು. ಆ ಇಂಟರ್ವ್ಯೂ ತೊಗೊಳ್ಳೋರು 5 ಜನ ಇರ್ತಾರಲ್ವ, ಅವರಿಗೆಲ್ಲ ಹೇಳಿಬಿಟ್ಟು ಕಳಿಸಿರ್ತಾಳೆ. ಅವನಿಗೆ ಏನೇನು ಬೇಕು ಕ್ವಶನ್ನು ಅಷ್ಟನ್ನೇ ಮಾತ್ರ ಕೇಳಿರ್ತಾರೆ ಅವರೆಲ್ಲ. ಅದಕ್ಕೆಲ್ಲನೂ ಸರಿಯಾಗಿ ಆನ್ಸರ್ ಮಾಡಿರ್ತಾರೆ. ಆಗ ಅವನು ಅನ್ಕೊತಾನೆ, ನಾನೆಲ್ಲದಕ್ಕೂ ಆನ್ಸರ್ ಮಾಡಿದ್ದೀನಿ, ನಾನೇ MD ಆಗ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಕನ್ನಿಕಾ ಕೂಡ ಫೋನ್ ಹಚ್ಬಿಟ್ಟು, ನಾನು ಯಾವ ಹುಡುಗನ ಕಳಿಸಿದ್ದೀನೋ ಅದೇ ಹುಡುಗನ ನೀವು ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯಿತು ಮೇಡಮ್ ಅಂತ ಹೇಳ್ಬಿಡ್ತಾರೆ. ಇನ್ನು ನೋಡಿಲಿ ಇಂಟರ್ವ್ಯೂನ ಮಾಡೋದಕ್ಕೆ 5 ಜನ ಕುಂತಿರ್ತಾರಲ್ವ, 3 ಜನ ಗಂಡ್ಮಕ್ಳು, 2 ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು. ಆಗ ಅವನು ಮುಗಿದ್ಮೇಲೆ ಕೊನೆಯದಾಗಿ ಭಾಗ್ಯನ ಕರೀತಾರೆ. ಆಗ ಬಂದಾಗ ಅವಳಿಗೆ ಪ್ರಶ್ನೆ ಕೇಳ್ತಾರೆ. ಅವಳು I am Bhagya, I am study ಅಂತಂದೇಳಿ, I have work ಅದೇನೋ ಹೇಳ್ತಿರ್ತಾರೆ. ಆಗ ಒಬ್ಬರು ಹೆಣ್ಮಕ್ಳು, ನಿಮಗೆ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಕಷ್ಟ ಆಗ್ತಾಯಿದ್ದರೆ ನೀವು ಕನ್ನಡದಲ್ಲೇ ಹೇಳಿ ಅಂತ ಹೇಳಿದಾಗ, ಅವಾಗ ಹೌದಾ ಮೇಡಮ್ thank you ಅಂತ ಹೇಳಿಬಿಟ್ಟು ಕನ್ನಡದಲ್ಲಿ ನೋಡಿ ಸ್ಟಾರ್ಟ್ ಮಾಡ್ತಾಳೆ, ಪಟ ಪಟ ಅಂತ ಮಾತಾಡ್ತಾಳೆ. ಆಗ ಅವರು ಒಂದು ಫಸ್ಟ್ ಸ್ಟಾರ್ಟಿಂಗ್ ಒಂದು 2-3 ಕ್ವಶನ್ಗೆ ಅವಳಿಗೆ ಆನ್ಸರ್ ಬರೋದಿಲ್ಲ. ಹಾಗಾಗಿ ಅವಳಿಗೆ ಸ್ವಲ್ಪ ಸುಮ್ಮನೆ ಇರ್ತಾಳೆ. ಆಗ ಅವ್ರು ಅನ್ಕೊತಿರ್ತಾರೆ, ಕನ್ನಿಕಾ ಕಳಿಸಿರೋ ಹುಡುಗನ್ನೇ ಸೆಲೆಕ್ಟ್ ಮಾಡಬೇಕು, ಇವಳು ಚೆನ್ನಾಗಿ ಆನ್ಸರ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳ್ಕೊತಾರೆ. ಆಗ ಲಾಸ್ಟಿಗೆ ಮತ್ತೆ 2 ಕ್ವಶನ್ನ ಕೇಳ್ತಾರೆ ಅವರು. ಈಗ ಬಿಸ್ನೆಸ್ನ ನಾವು ಡಬಲ್ ಮಾಡಬೇಕಂತ ಅಂದ್ಕೊಂಡಿದ್ವಿ, ಆ ರೀತಿ ನಾವು ನೀವಾದರೆ ಹೇಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವು ಹೇಗೆ ಮಾಡ್ತೀರಾ ಅಂತ ಎಕ್ಸಾಂಪಲ್ ಕೊಡಿ ಅಂತ ಹೇಳಿದಾಗ ಭಾಗ್ಯ ಒಂದು ಸ್ವಲ್ಪ ಆಗ ಈಗ ಅಂತ ಹೇಳ್ಬಿಟ್ಟು ನೋಡ್ತಿರ್ತಾರೆ. ಸರ್ ನಾನು ನನ್ನ ವಿಚಾರದಲ್ಲೇ ಹೇಳ್ಬೋದಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಂ ಸರಿ, ನಿಮ್ಮ ಸ್ಟೈಲಲ್ಲೇ ಹೇಳಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಭಾಗ್ಯ ಹೇಳ್ತಾಳೆ, ನಾನು ಹೇಗೂ ಕ್ಯಾಂಟೀನ್ ಮಾಡ್ತಾ ಇರ್ತೀನಲ್ವ, ನಾನೀಗ 50 ಜನಕ್ಕೆ ಆರ್ಡ್ರ್ ತೊಗೊಂಡಿರ್ತೀನಿ, ಅವರು 50 ಜನಕ್ಕೆ ಅಂತ ಹೇಳಿಬಿಟ್ಟು ನಾನು ಅಡುಗೆ ಮಾಡಿ ತಯಾರು ಮಾಡಿ ಇಟ್ಟಿರ್ತೀನಲ್ವ, ಆದರೆ ಅವರು ಸಡನ್ನಾಗಿ 100 ಜನ ಬಂದುಬಿಡ್ತಾರೆ. ಆಗ ನಾನೇನು ಮಾಡಬೇಕು ಅಂತಂತಂದರೆ, ಹಾಗಾದರೆ ನೀವು ಅಂಥ ಸಿಚುವೇಶನ್ನ ಹೇಗೆ ಎದುರಿಸ್ತೀರಾ ಅಂತ ಹೇಳ್ಬಿಟ್ಟು ಅಲ್ಲಿಂದವರು ಕೇಳ್ತಾರೆ, ನೀವು ನಾನೇನು ಮಾಡೋಕ್ಕಾಗಲ್ಲ, 50 ಜನಕ್ಕೂ ಊಟ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾದರೆ ಇನ್ನು 50 ಜನಕ್ಕೆ ನೀವು ವಾಪಸ್ ಕೊಟ್ಟು ಕಳಿಸ್ಬಿಡ್ತೀರಾ, ಊಟ ಇಲ್ಲ ಅಂತ ಹೇಳ್ಬಿಟ್ಟು ಇಂಟರ್ವ್ಯೂನಾಗ ಕ್ವಶನ್ ಕೇಳ್ತಾರೆ. ಅಯ್ಯಯ್ಯೋ ಹಾಗೆಲ್ಲ ಮಾಡಲ್ಲ, ಅವ್ರಿಗೂ ಸೇರಿ ಕಡೆ ಅಡುಗೆನ ಮಾಡಿಬಿಟ್ಟು ಬಡಿಸ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾಳೆ. ನೀವು 50 ಜನಕ್ಕೆ ಮಾಡಿರ್ತೀರಾ, 50 ಜನಕ್ಕಷ್ಟೇ ಮೆಟೀರಿಯಲ್ಸ್ನ ತೊಗೊಂಡು ಬಂದಿರ್ತೀರಾ, ಅಕ್ಕಿ ಬೇಳೆ ತರಕಾರಿನೆಲ್ಲ, ಮತ್ತು ನಿಮ್ಮ ಹತ್ರ ಎಕ್ಸ್ಟ್ರಾ ಇರೋದಿಲ್ಲಲ್ವ, ಹೇಗೆ ನಿಭಾಯಿಸ್ತೀರಾ ಆ ಸಂದರ್ಭನ ಅಂತ ಹೇಳ್ಬಿಟ್ಟು ಇಂಟರ್ವ್ಯೂ ಮಾಡೋರು ಕೂಡ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಆಲ್ರೆಡಿ ಹೆಚ್ಚಾಗಿಯೇ ಅಕ್ಕಿ ಪಾಕಿಟು ಅವೆಲ್ಲ ಇರ್ತವೆ, ಆಗ ನಾನೇನು ಮಾಡ್ತೀನಿ, ಬೇಕಾಗುವಷ್ಟು ಅನ್ನನ ಮಾಡಿಬಿಟ್ಟು ಅದರಲ್ಲಿ ಅರ್ಧನ ಪುಳಿಯೋಗರೆ ಮಾಡ್ತೀನಿ, ಅರ್ಧ ಚಿತ್ರಾನ್ನ ಮಾಡ್ತೀನಿ. ಆಯಿತು, ಇನ್ನೇನು ಅಷ್ಟು ಮಾಡೋದ್ರಲ್ಲಿ ಯಾವುದಾದ್ರೂ ಒಂದು ಸಂದರ್ಭ ನೋಡಿಕೊಂಡು ಒಂದಿಷ್ಟು ಹಾಲು ಪ್ಯಾಕೆಟನ್ನು ತರಿಸ್ಬಿಟ್ಟು, ಹೇಗೂ ಅಕ್ಕಿ ಇರ್ತಾವಲ್ಲ ಅದರಲ್ಲೇ ಒಂದು ಸ್ವಲ್ಪ ಅಕ್ಕಿ ಪಾಯಸನ ಕೂಡ ಮಾಡಿಬಿಟ್ಟು ಬಡಿಸ್ತೀನಿ ಅಂತ ಹೇಳ್ಬಿಟ್ಟಿರ್ತಾರೆ. ಆವಾಗ ಎಲ್ಲರೂ ಊಟನೂ ಮುಗಿಯುತ್ತೆ. ಹಾಗೆ ನೀವು ಅವ್ರನ್ನ ಹಾಗೆ ಕಳಿಸ್ಬೋದಲ್ಲ, ಯಾಕೆ ಅಷ್ಟೊಂದು ಇದು ಒತ್ತಡ ತೊಗೋಬೇಕು ಅಂತ ಹೇಳ್ಬಿಟ್ಟು ಇಂಟರ್ವ್ಯೂ ಮಾಡೋರು ಕೇಳಿದಾಗ ಅವರು ನನ್ನನ್ನು ನಂಬಿನೇ ಬಂದಿರ್ತಾರೆ, ನನ್ನ ಮೇಲೆ ನಂಬಿಕೆ ಇಟ್ಟು ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೀವು ಅಷ್ಟೆಲ್ಲ ನಂಬಿಕೆ ಇಟ್ಟರೆ ಯಾಕೆ ನೀವು ಹೊರ್ಗಡೆಯಿಂದ ಆರ್ಡ್ರ್ ಮಾಡಿಕೊಂಡು ಅವ್ರಿಗೆ ಇನ್ನೂ 50 ಜನಕ್ಕೆ ಊಟ ತರಿಸ್ಬೋದಿತ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದಾಗ, ಇಲ್ಲ ಅದು ಚೆನ್ನಾಗಾಗಲ್ಲ, ಅವರು ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟೇ ನನ್ನ ಕಡೆ 50 ಜನಕ್ಕಿಂತ 100 ಜನ ಬಂದಿರ್ತಾರೆ, ಅವ್ರ ನಂಬಿಕೆಗೆ ನಾನು ಮೋಸ ಮಾಡಲ್ಲ. ಯಾಕಂದರೆ ನಾವು ಹೊರ್ಗಡೆಯಿಂದ ಆರ್ಡ್ರ್ ಮಾಡ್ಬೋದು, ಆದರೆ ಅದೇನಾದರೂ ಚೆನ್ನಾಗಿಲ್ಲ ಅಂದರೆ ಅಯ್ಯೋ ಅವ್ರು ಅಡುಗೆ ಮಾಡಿದ್ದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವ್ರು ವಾಪಸ್ ಹೋಗಿಬಿಟ್ರೆ, ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ, ಅವ್ರಿಗೂ ಟೇಸ್ಟು ಅನಿಸ್ಬೇಕು, ನಾನು ನಂಬಿಕೆನೂ ಉಳಿಸ್ಕೊಂಡಂಗೆ ಆಗಬೇಕು ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳಿದಾಗ, ವಾವ್ ಇಂಟ್ರೆಸ್ಟಿಂಗ್, ಚೆನ್ನಾಗಿ ಕೊಟ್ಟಿರಿ ನೀವು ಆನ್ಸರ್ ಅಂತ ಹೇಳ್ಬಿಡ್ತಾರೆ. ಹಾಗೆ ಇನ್ನೊಂದು ಕೂಡ ಬಿಸ್ನೆಸ್ ಬಗ್ಗೆನೇ ಕೇಳ್ತಾರೆ, ಅದಕ್ಕೂ ಕೂಡ ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ. ಆಗ ಅವ್ರಿಗೆ ಡಿಸೈಡ್ ಆಗುತ್ತೆ, ಇವ್ರನ್ನೇ ನಾವು MD ಫಸ್ಟ್ಗೆ ಡಿಸೈಡ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಆದರೆ ಭಾಗ್ಯನ ಹತ್ರ ಹೇಳಲ್ಲ, ಆಯಿತು ನೀವು ಹೋಗಿ ಅಂತ ಹೇಳಿದಾಗ ಅವರವರೇ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಈ ಕಡೆ ಆದಿಗೆ ಮತ್ತು ಕನ್ನಿಕಾಗೆ ಮತ್ತು ತಾಂಡವ್ಗೆ ಶ್ರೇಷ್ಠಗೆ ಪೂಜಾ ಮತ್ತು ಅವ್ರ ಮಾವನಿಗೆ ಎಲ್ರಿಗೂ ಟೆನ್ಷನ್ ಆಗಿರುತ್ತೆ, ಇಂಟರ್ವ್ಯೂ ಏನಾಯಿತು, ಇಂಟರ್ವ್ಯೂ ಏನಾಯಿತು ಅಂತ ಹೇಳ್ಬಿಟ್ಟು. ಭಾಗ್ಯ ಅಲ್ಲಿಂದ ಹೊರಗೆ ಬಂದ ತಕ್ಷಣ ಆದಿ ಬರ್ತಾನೆ. ಏನು ಭಾಗ್ಯ ರೇ ಏನಾಯಿತು ಇಂಟರ್ವ್ಯೂ ಅಂದ್ರೆ, ಅಷ್ಟೇನು ಚೆನ್ನಾಗಿ ಮಾಡಿಲ್ಲ ನಾನು, ಅವ್ರು ಕೇಳಿದಷ್ಟು ಪ್ರಶ್ನೆಗೆ ಮಾತ್ರ ನಾನು ಲಾಸ್ಟಲ್ಲಿ ಉತ್ತರ ಕೊಟ್ಟಿದ್ದೀನಿ, ಫಸ್ಟಿಗೇನು ಕೊಟ್ಟಿಲ್ಲ ಅಂತ ಹೇಳಿದಾಗ, ಅಯ್ಯೋ ಹೌದಾ, ಅದೇ ಏನಾದರೂ ಏನು ಕೇಳಿದರು ಅಂತ ಹೇಳಿದಾಗ, ಏನೋ ಕೇಳಿದ್ರು ಗೊತ್ತಿಲ್ಲ, ಅದೇನು ರೀ ನೀವು ಎಕ್ಸಾಮ್ ಬರೆಯೋಕ್ಕೂ ಹೋಗೋರೆಲ್ಲರೂ ಎರಡು ಆನ್ಸರ್ ಹೇಳ್ತಾರೆ, ನಾನು ಚೆನ್ನಾಗಿ ಬರೆದೆ ಅಂತಾರೆ, ಇಲ್ಲಾಂದ್ರೆ ನಾನು ಚೆನ್ನಾಗಿ ಬರ್ದಿಲ್ಲ ಅಂತ ಹೇಳ್ತಾರೆ. ನೀವು ಅವೆರಡನ್ನೂ ಬಿಟ್ಟು ಗೊತ್ತಿಲ್ಲ ಅಂತಿದ್ರಲ್ರಿ, ಅದೇನೋ ನಂಗೆ ಗೊತ್ತಿಲ್ಲ ರೀ, ಲಾಸ್ಟಲ್ಲಿ ಮಾತ್ರ ಆನ್ಸರ್ ಮಾಡಿದ್ದೀನಿ, ಫಸ್ಟ್ಗೆ ಆನ್ಸರ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಈ ಕಡೆ ಕನಿಕಾ ಕೂಡ ಅವ್ರಿಗೆ ಫೋನ್ ಮಾಡಿ, ನಾವು ಹುಡುಗ ಮಾಡಿ ಹೇಳಿದ ಹುಡುಗನೇ ಸೆಲೆಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ಅವ್ನು ಕನಿಕಾಗೆ ಇನ್ನೊಬ್ಬರು ಫೋನ್ ಹಚ್ಬಿಟ್ಟು, ಏನು ಕೆಲಸ ಆಯಿತಾ, ನಮ್ಮ ಹುಡುಗ ಸೆಲೆಕ್ಟ್ ಆದ್ನಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಇವಂದೊಂದು ಕಿರಿಕಿರಿ, ಸೆಲೆಕ್ಟ್ ಆದ ತಕ್ಷಣ ನಾನು ಫೋನ್ ಮಾಡಿ ನಿಮಗೆ ವಿಷಯ ಮುಟ್ಟಿಸ್ತೀನಿ, ಈಗಿಡ್ರಿ ನಂದೇ ನನಗಾಗಿದೆ ಅಂತ ಹೇಳ್ಬಿಟ್ಟು ಕನಿಕಾ ಗೊಣಗ್ತಾ ಇರ್ತಾಳೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಎಲ್ಲರೂ ತುಂಬಾ ಇದಾಗಿರ್ತಾರೆ. ಆಗ ರಿಸಲ್ಟ್ ಬರುತ್ತೆ. ಆಗ ಭಾಗ್ಯ ತುಂಬಾ ಖುಷಿ ಪಡ್ತಾಳೆ, ನಾನು ಸೆಲೆಕ್ಟ್ ಆಗಿಬಿಟ್ಟಿನಿ ಅಂತ ಹೇಳ್ಬಿಟ್ಟು ಆದಿ ಹೇಳ್ತಾನೆ. ಆದಿ ಒಳಗೋಗಿ ತಿಳ್ಕೊಂಡು ಬರೋಷ್ಟೇ ಹೊರಗೆ ಬರೋದ್ಲಿ ಸಪ್ಪೆ ಮುಖ ಬಂದಿರ್ತಾನೆ. ಹಾಗಾದರೆ ಏನಾಯಿತು ಆದಿ ಅವರೇ, ನಾನು ಸೆಲೆಕ್ಟ್ ಆಗಲಿಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರು ನೀವು ಸೆಲೆಕ್ಟ್ ಆಗಿದ್ದೀರಾ ಭಾಗ್ಯ ಅಂತ ಹೇಳ್ಬಿಟ್ಟು ಹೇಳಿದಾಗ ತುಂಬಾ ಖುಷಿ ಪಡ್ತಾಳೆ. ಈ ಕಡೆ ಪೂಜಾ ಕೂಡ ಒಂದು ಮೆಸೇಜ್ ಹೋಗುತ್ತೆ, ಭಾಗ್ಯ ನಾನು ಸೆಲೆಕ್ಟ್ ಆಗಿದ್ದೀನಿ ಪೂಜಾ ಅಂತ ಹೇಳ್ಬಿಟ್ಟು. ಆಗ ಅವಳು ಕೂಡ ತುಂಬ ಖುಷಿ ಪಡ್ತಾಳೆ. ಆಗ ಕನ್ನಿಕಾಗೂ ಗೊತ್ತಾಗುತ್ತೆ. ಆಗ ತಾಂಡವಂತರೂ ಎಲ್ಲ ಸಿಟ್ಟು ಮಾಡ್ಕೊಂಡು ಟೇಬಲ್ ಮೇಲೆ ಏನೇನು ಫೈಲ್ಸ್ ಇರ್ತಾವೆ ಎಲ್ಲನೂ ಕಿತ್ತಿ ಎಸಾಕ್ಬಿಡ್ತಾನೆ. ಅಷ್ಟೊಂದು ಕೋಪ ಬಂದಿರುತ್ತೆ. ಈ ಕಡೆ ಭಾಗ್ಯನ ಮಾವಗೂ ತುಂಬ ಖುಷಿ ಆಗುತ್ತೆ. ಹಾಗೆ ಕುಸುಮ ಮತ್ತು ಅವ್ರ ಅತ್ತೆಗೆ ಎಲ್ರಿಗೂ ತುಂಬಾ ಖುಷಿ ಆಗಿಬಿಟ್ಟು ಕುಣಿದಾಡ್ತಾ ಇರ್ತಾರೆ. ಈಗ ಎಲ್ಲ ಕಡೆ ಹೇಳ್ಕೊಂಡು ಮನೆಗೆ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಪೂಜಾ ಕೂಡ ಸ್ವೀಟ್ ತೊಗೊಂಡ್ಬಿಟ್ಟು ಮನೆಗೆ ಓಡಿ ಬರ್ತಾಳೆ. ಎಲ್ರಿಗೂ ಫೋನ್ ಮಾಡಿ ಹೇಳಿದಾಳೆ, ನನಗೆ ಮಾತ್ರ ಹೇಳಿಲ್ಲ ಅಂತೇಳ್ಬಿಟ್ಟು ಅವ್ರ ಮಾವ ಹೇಳ್ತಿರ್ತಾನೆ. ಮಾಡ್ತಾಳೆ ಬಿಡು, ಸುಮ್ಮನೆ ಇರ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಮನೆಗೆ ಬರ್ತಾಳೆ. ಆಗ ಪೂಜಾ ಸ್ವೀಟ್ ಕೊಡ್ತಾ ಇರ್ತಾಳೆ. ಅವ್ರ ಮಾವ ಇದು ನೀನೇ ನಮ್ಮ ಮಾಡಿದ್ದು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ಇಲ್ಲ, ನಾನು ಅಂಗಡಿಯಿಂದ ತಂದೆ, ಹೋ ಅಪ್ಪ ಬದುಕಿದೆ ಅಂತ ಹೇಳಿದಾಗ ಮಾವ ಅಂತ ಹೇಳ್ಬಿಟ್ಟು ಗುರಾಯಿಸ್ತಿರ್ತಾಳೆ. ಆಯಿತು ಸುಮ್ಮನೆ ತಮಾಷೆ ಮಾಡಿದ್ನಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಪೂಜೆ ಹೇಳ್ತಾಳೆ ಕನಿಕಾಗೆ ಮತ್ತು ಅವ್ರ ಅಮ್ಮಂಗೆ ವಿಶ್ ಮಾಡಿ, ನಮ್ಮ ಅಕ್ಕ ಇಂಟರ್ವ್ಯೂಯಲ್ಲಿ ಪಾಸ್ ಆಗಿದ್ದಾಳೆ ಅಂತ ಹೇಳಿದಾಗ ಆಯಿತು ಕಂಗ್ರ್ಯಾಚುಲೇಷನ್ ಅಂತೇಳಿ ಕನಿಕಾ ಕೂಡ ವಿಶ್ ಮಾಡ್ತಾಳೆ. ಹೀಗೆ ಎಲ್ಲರೂ ವಿಶ್ ಮಾಡಿ ತಮಾಷೆ ಮಾಡ್ಕೊತ ಖುಷಿಯಿಂದ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿತಾ ಆಯಿತು.